ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸ್ತಾ ಇದ್ದೇವೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ವಿಶೇಷವಾಗಿ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು 2025ನೇ ವರ್ಷದಲ್ಲಿ ಈ ರೀತಿಯಾಗಿ ಪ್ರತಿ ಬುಧವಾರ ದಿವಸ ನಾವಿಂದು ಕೆಂಗಲ್ ಗ್ರಾಮದಲ್ಲಿ ಸಭೆಯಾಗಿ ಕೂಡಿ ದೇವರನ್ನ ಆರಾಧಿಸುವಂಥದ್ದು ಎಷ್ಟೋ ಶ್ರೇಷ್ಠವಾಗಿರುವಂಥದ್ದು ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ದೇವರು ಬೆಳಕಾಗಿದ್ದಾನೆ, ಆತನಲ್ಲಿ ಎಷ್ಟು ಮಾತ್ರವೂ ಕೂಡ ಕತ್ತಲೆ ಇಲ್ಲ ಎಂಬುದೇ. Hallelujah, praise lord. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಸಹೋದರ ಸಹೋದರಿಯೇ, ದೇವರ ವಾಕ್ಯ ಸಂಪೂರ್ಣವಾಗಿ ನಮಗೆ ತಿಳಿಸುವಂಥದ್ದು ಒಂದು ವಿಷಯ. ಸೃಷ್ಟಿಕರ್ತನಾಗಿರ್ತಕ್ಕಂಥ ದೇವರು, ಸರ್ವಶಕ್ತನಾಗಿರ್ತಕ್ಕಂಥ ದೇವರು, ಎಂದಿಗೂ ನಿರಂತರವಾಗಿರುವಂಥ ದೇವರು, ಸ್ಥಿರವಾಗಿರುವಂಥ ದೇವರು, ಸೃಷ್ಟಿಕರ್ತನಾಗಿರ್ತಕ್ಕಂಥ ದೇವರು, ಆತನನ್ನು ಹಿಂಬಾಲಿಸಿ ನಾವು ನಡೆಯುವಾಗ, ಆತನನ್ನು ಮಾಡಿಕೊಟ್ಟು ಹೋಗಿರ್ತಕ್ಕಂಥ ಹೆಜ್ಜೆಯ ಜಾಡಿನಲ್ಲಿ ನಾವು ಜೀವಿಸುವಾಗ ನಮ್ಮಲ್ಲಿ ಎಷ್ಟು ಮಾತ್ರಕ್ಕೂ ಕತ್ತಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ಇವತ್ತಿನ ದಿವಸದಲ್ಲಿ ನಾವು ನೋಡುವಾಗ ದೇವರು ನಮ್ಮನ್ನು ಪರಿಶುದ್ಧತೆಯ ಕಡೆಗೆ, ಪ್ರೀತಿಯ ಕಡೆಗೆ, ಸಮಾಧಾನದ ಕಡೆಗೆ, ಸಂತೋಷದ ಕಡೆಗೆ, ನಿತ್ಯ ಜೀವದ ಕಡೆಗೆ ನಮ್ಮನ್ನು ನಡೆಸಬೇಕಂತೇಳಿ ಇಷ್ಟಪಟ್ಟರೆ, ಸೈತಾನನಾದರೂ ನಮ್ಮನ್ನು ಏನು ಮಾಡ್ತಾ ಇದ್ದಾನೆ? ನಾಶನದ ಕಡೆಗೆ, ಅಪಾಯಗಳ ಕಡೆಗೆ, ಅನಾಹುತಗಳ ಕಡೆಗೆ, ಭಯಂಕರವಾದಂಥ ಅಜ್ಞಾನದ ಸ್ಥಿತಿಗಳ ಕಡೆಗೆ, ನಿತ್ಯ ನರಕದ ಕಡೆಗೆ ನಡೆಸಬೇಕಂತೇಳಿ ಅವನೇನು ಮಾಡ್ತಾ ಇದ್ದಾನೆ? ಇಷ್ಟಪಡ್ತಾ ಇದ್ದಾನೆ. ಹಲ್ಲೆಲೂಯಾ. ದೇವರು ಯಾವಾಗಲೂ ಕೂಡ ನಮ್ಮನ್ನು ಎಷ್ಟು ಪ್ರೀತಿಸಿದ್ನಂತಂದರೆ, ನಮ್ಮನ್ನು ತನ್ನ ಪ್ರಾಣ ಕೊಡುವಷ್ಟರ ಮಟ್ಟಿಗೆ ದೇವರು ಮನುಷ್ಯರನ್ನು ಪ್ರೀತಿಸ್ತಾ ಇದ್ರೆ, ಸೈತಾನನು ಹೆಂಗಾದ್ರೂ ಮಾಡಿ ಮನುಷ್ಯರ ಪ್ರಾಣವನ್ನು ತೆಗೆದು ನರಕಕ್ಕೆ ಅವರನ್ನು ಎಳೆದುಕೊಂಡು ಹೋಗಬೇಕೆನ್ನುವಷ್ಟರ ಮಟ್ಟಿಗೆ ಸೈತಾನ ಏನು ಮಾಡ್ತಾ ಇದ್ದಾನೆ? ಮನುಷ್ಯರನ್ನ ದ್ವೇಷಿಸ್ತಾ ಇದ್ದಾನೆ ಪ್ರಿಯರೇ. Hallelujah, praise lord. ನಾವು ನೋಡ್ತಾ ಇದ್ದೇವೆ, ದೇವರು ಅನುದಿನವೂ ಕೂಡ ನಮಗೋಸ್ಕರವಾಗಿ ಆತನು ಚಿಂತಿಸುವ ಆತನಾಗಿದ್ದಾನೆ. ಅದರ ಸಲುವಾಗಿ ದೇವರು ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ, ನಿಮ್ಮ ಎಲ್ಲ ಚಿಂತಾಭಾರವನ್ನು ಯೆಹೋವನ ಮೇಲೆ ಹಾಕಿರಿ. ನೀವು ಚಿಂತೆ ಮಾಡೋದು ಬೇಕಾಗಿಲ್ಲ, ನಿಮಗೋಸ್ಕರವಾಗಿ ಚಿಂತಿಸುವಂತಹ ದೇವರೇ ಆಗಿದ್ದಾನೆ. ದೇವರು ಒಬ್ಬಾತನು ಇದ್ದಾನೆ. ಹಲ್ಲೆಲೂಯಾ. ನೀವು ಭಯಪಡುವಂಥದ್ದು ಬೇಕಾಗಿಲ್ಲ, ನಿಮಗೋಸ್ಕರವಾಗಿ ಆದರಣೆಯನ್ನು ಸಂತೈಸುವಂಥ ದೇವರೊಬ್ಬಾತನು ಇದ್ದಾನೆ. ನೀವು ಕಣ್ಣೀರಿಡುವಂಥದ್ದು, ಗೋಳಾಡುವಂಥದ್ದು ಬೇಕಾಗಿಲ್ಲ. ನಿಮಗಿರುವಂಥದ್ದೆಲ್ಲವೂ ಕೂಡ ದೇವರ ಮೇಲೆ ನೀವು ಹಾಕ್ರಿ. ಅನೇಕರು ನಾವೇನು ಮಾಡ್ತಾ ಇದ್ದೇವೆ? ಭಾರ ಎಲ್ಲ ನಮ್ಮ ಮೇಲೆ ಹೊತ್ಕೊಳ್ತಾ ಇದ್ದೇವೆ, ಭಾರ ಎಲ್ಲ ನಾವೇ ಭರಿಸ್ತಾ ಇದ್ದೇವೆ. ಆದ್ರೆ ವಾಕ್ಯ ಹೇಳ್ತಾ ಇದೆ, ನೀವಲ್ಲ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನ ಕೊಡುತ್ತೇನೆ ಎಂಬುದಾಗಿ. ಹಲ್ಲೆಲೂಯ. ಆ ಬೆಳಕಾಗಿರ್ತಕ್ಕಂಥ ದೇವರು, ಆ ಒಂದು ಒಳ್ಳೆಯವನಾಗಿರ್ತಕ್ಕಂಥ ದೇವರು ಸನ್ಮಾರ್ಗದಲ್ಲಿ ಮನುಷ್ಯರನ್ನು ನಡೆಸಬೇಕಂತೇಳಿ ದೇವರು ಇಷ್ಟಪಟ್ಟರೆ ಸೈತಾನನು ಹುನ್ನಾರ ಮಾಡಿದಾನೆ. ಏನೆಂಬುದಾಗಿ ವಾಕ್ಯ ಹೇಳ್ತಾ ಇದೆ ಅಂದರೆ, ಮೊದಲನೇ ಯೋಹಾನ್ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, 15ನೇ ವಚನ 2ನೇ ಅಧ್ಯಾಯದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ. ಲೋಕದಲ್ಲಿರುವ ಶರೀರದ ಆಶೆ, ಕಣ್ಣಿನ ಆಶೆ, ಬದುಕು ಬಾಳಿನ ಡಂಬ, ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ. ಲೋಕವು ಅದರ ಆಶೆಯು ಗತಿಸಿ ಹೋಗುತ್ತವೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಇರುವನು ಎಂಬುದಾಗಿ. ಹಲ್ಲೆಲೂಯ. ಇವತ್ತು ಯಥೇಚ್ಛವಾಗಿ ಪಾಪ ಎನ್ನುವಂಥದ್ದು ಲೋಕದಲ್ಲಿ ಏನಾಗಿದೆ ರೀ? ತುಂಬಿಕೊಂಡಿದೆ ಪ್ರಿಯರೇ. ಹಲ್ಲೆಲೂಯ. ಸೈತಾನನು ಮನುಷ್ಯರನ್ನ ಸನ್ಮಾರ್ಗದಿಂದ ದುರ್ಮಾರ್ಗದ ಕಡೆಗೆ ನಡೆಸಬೇಕಂತೇಳಿ ಅವನು ಪ್ರೇರೇಪಿಸಲ್ಪಟ್ಟವನಾಗಿದ್ದಾನೆ. ಲೋಕವನ್ನು ತೋರಿಸ್ತಾ ಇದ್ದಾನೆ ಸೈತಾನನು. ಯೇಸುಸ್ವಾಮಿ ಲೋಕಕ್ಕೆ ಹೊರಟು ಬಂದ ಸಮಯದಲ್ಲಿ ಕೂಡ ಯೇಸುಸ್ವಾಮಿಗೂ ಕೂಡ ಅವನೇನು ಮಾಡಿದ? ಲೋಕವನ್ನು ತೋರಿಸಿದ. ಹಲ್ಲೆಲೂಯ. ಸ್ವಾಮಿ ಅದನ್ನು ವಾಕ್ಯದ ಬಲದ ಮೂಲಕವಾಗಿ ಸೈತಾನನನ್ನು ಏನು ಮಾಡಿದ್ರು? ದೇವರು ಓಡಿಸಿದ್ರು. ಮಾತಾಡ್ಬಿಟ್ರೆ ದಯವಿಟ್ಟು. ಹಲ್ಲೆಲೂಯ. Praise Lord. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಈ ಲೋಕದಲ್ಲಿರ್ತಕ್ಕಂಥದ್ದು ಭಯಂಕರವಾಗಿರ್ತಕ್ಕಂಥ ಸ್ಥಿತಿ, ಪಾಪ ಎನ್ನುವಂಥದ್ದು ಈ ಲೋಕದಲ್ಲಿ ಏನಾಗ್ತಾ ಇದೆ ರೀ? ಕಾಣಿಸ್ತಾ ಇದೆ ಪ್ರಿಯರೇ. ಮನುಷ್ಯರು ಏನು ಮಾಡ್ತಾ ಇಲ್ಲ, ಸೃಷ್ಟಿಕರ್ತನಾದಂಥ ದೇವರನ್ನ ತಿಳಿದುಕೊಳ್ಳಲಾರ್ದ ಹಾಗೆ ಸೈತಾನನು ಅವರ ಕಣ್ಣುಗಳಿಗೆ ಮಸಿಯನ್ನು ಬಳಿದಿದ್ದಾನೆ. ಹಲ್ಲೆಲೂಯ. ಅದಕ್ಕೆ ನೋಡ್ರಿ, ಲೋಕಸ್ಥರನ್ನು ನಾವು ನೋಡುವಾಗ ನಿರ್ಜೀವವಾದಂಥವುಗಳಲ್ಲಿ ದೇವರನ್ನು ಅವರು ಹುಡುಕ್ತಾ ಇದ್ದಾರೆ. ಹಲ್ಲೆಲೂಯ. ಒಂದು ಕಲ್ಲಿನಲ್ಲಿ ದೇವರನ್ನು ಹುಡುಕ್ತಾರೆ. ಅದೇ ಕಲ್ಲಿನ ಮೇಲೆ ಈಗ ನಾವೆಲ್ಲರೂ ಕೂಡ ಕೂತ್ಕೊಂಡಿದ್ದೀವಿ. Hallelujah. Praise Lord. Ganganna, ಇದೇ ಕಲ್ಲಿನ ಮೇಲೆ. ಹಲ್ಲೆಲೂಯ. Praise Lord. ಇದೇ ಕಲ್ಲನ್ನು ನಾವೇನು ಮಾಡ್ತೀವಿ? ಮನೆಯನ್ನು ಕಟ್ಟುವುದಕ್ಕೆ ಏನು ಮಾಡ್ತೀವಿ? ಉಪಯೋಗ ಮಾಡ್ತೀವಿ. ಇದೇ ಕಲ್ಲನ್ನು ನಾವು ಹೊಲಗಳಲ್ಲಿ ಮೇರೆಯನ್ನು ಹಾಕೋದಕ್ಕೆ ಏನು ಮಾಡ್ತೀವಿ? ಉಪಯೋಗ ಮಾಡ್ತೀವಿ. ಇದೇ ಕಲ್ಲನ್ನು ಒಂದು ವೇಳೆ ಯಾವನಾದರೂ ಮನುಷ್ಯ ನಮಗೆ ವಿರುದ್ಧವಾಗಿದ್ದಂದರೆ ಅವನನ್ನು ಸಾಯಿಸುವುದಕ್ಕಾಗಿ ಅದೇ ಕಲ್ಲನ್ನು ಏನು ಮಾಡ್ತಾರೆ? ಬಳಸುವಂಥವ್ರು ಕೂಡ ಇರ್ತಾರೆ ಪ್ರಿಯರೇ. ಹಲ್ಲೆಲೂಯ. ಮನುಷ್ಯನು ದೇವರನ್ನು ಹುಡುಕ್ತಾ ಇದ್ದಾನೆ. ಪ್ರಕೃತಿಯಲ್ಲಿ ನಾವು ನೋಡ್ತಾ ಇದ್ದೇವೆ, ಮರಗಳಲ್ಲಿ ಹುಡುಕ್ತಾ ಇದ್ದಾನೆ. ಮರ, ಆ ಮರ ಏನಾಗುತ್ತೆ ರೀ? ಅದು ಚೆದಲು ಹತ್ತಿ ಅದು ಏನಾಗುತ್ತೆ? ಹುಳ ಹತ್ತಿ ಏನಾಗುತ್ತೆ? ಅದು ಏನಾಗುತ್ತೆ? ನಾಶವಾಗಿಬಿಡುತ್ತೆ. ಆ ಮರದಿಂದ ನಾವು ಬಾಗಿಲು ಮಾಡ್ಕೊಂಡಿದ್ದೀವಿ, ಕಿಟಕಿಗಳನ್ನು ಮಾಡ್ಕೊಂಡಿದ್ದೀವಿ. ಆಹಾರ ಬೇಕಾದಾಗ ಆ ಮರವನ್ನು ಏನಂತೀವಿ, ಕಟ್ಟಿಗೆಯನ್ನು ಸುಟ್ಟು ನಾವೇನು ಮಾಡ್ತೀವಿ? ಊಟ ಅಡಿಗೆ ಮಾಡ್ತೀವಿ. ಆ ಮರಕ್ಕೆ, ಆ ಕಲ್ಲಿಗೆ ಒಂದು ಆಕಾರ ಕೊಟ್ಟು ನೀನೇ ದೇವ್ರು ಅಂತೇಳಿ ನಾವೇನು ಮಾಡ್ತಾ ಇದ್ದೀವಿ? ಪೂಜಿಸ್ತಾ ಇದ್ದೇವೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ಲೋಕ ಆ ರೀತಿಯಾಗಿ ಸೈತಾನನು ಮನುಷ್ಯರನ್ನು ಏನು ಮಾಡ್ತಾ ಇದ್ದಾನೆ? ಸೈತಾನನು ಪಾಪದ ಕಡೆಗೆ ಪ್ರೇರೇಪಿಸ್ತಾ ಇದ್ದಾನೆ, ಲೋಕದ ಕಡೆಗೆ ಪ್ರೇರೇಪಿಸ್ತಾ ಇದ್ದಾನೆ. ತನ್ನ ಸ್ಥಾನಕ್ಕೆ ಎಲ್ಲ ಮನುಷ್ಯರನ್ನ ಎಳೆದುಕೊಂಡು ಹೋಗ್ಬೇಕಂತೇಳಿ ಪ್ರೇರೇಪಿಸ್ತಾ ಇದ್ದಾನೆ. ಗರ್ವ, ಅಹಂಕಾರ ಎನ್ನುವಂಥದ್ದು ಸೈತಾನನಲ್ಲಿ ಬಂದಾಗ ದೇವರು ಆ ಸೈತಾನನಿಗೋಸ್ಕರವಾಗಿ ಏನನ್ನು ಸಿದ್ಧ ಮಾಡಿದ ಅಂತ ಹೇಳ್ತಾ ಇದೆ. ಏನನ್ನು ಸಿದ್ಧ ಮಾಡಿದ್ದಾರೆ ದೇವರು? ಕತ್ತಲೆಯ ಲೋಕ, ನರಕವನ್ನು ದೇವರು ಯಾರಿಗೋಸ್ಕರವಾಗಿ ಸಿದ್ಧ ಮಾಡಿದ? ದೂತವನಿಗೋಸ್ಕರವಾಗಿ, ಕೆಟ್ಟು ಹೋದಂಥ ದೂತರಿಗೋಸ್ಕರವಾಗಿ. ಅದು ಯೂದನ ಪತ್ರಿಕೆಯಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಸತ್ಯವೇದದಲ್ಲಿ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ಸೈತಾನನು ಶರೀರದ ಆಶೆಯನ್ನು ತೋರಿಸ್ತಾನೆ, ಲೋಕದ ಆಶೆಯನ್ನು ತೋರಿಸ್ತಾನೆ, ಕಣ್ಣಿಗೆ ಪಾಪದ ಕಾರ್ಯಗಳನ್ನು ತೋರಿಸ್ತಾನೆ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ ಏನಂತ ಹೇಳ್ತಾ ಇದ್ದೇವೆ. ಮೊದಲನೇದಾಗಿ ಶರೀರದ ಆಶೆ. ಈ ಶರೀರ ಭಾವ ಅಧೀನ ಸ್ವಭಾವಗಳ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಗಲಾತ್ಯದವರಿಗೆ ಬರೆದಂತಹ ಪತ್ರಿಕೆಯಲ್ಲಿ 14 ರೀತಿಯಾಗಿರ್ತಕ್ಕಂಥ ಶರೀರ ಭಾವ ಅಧೀನ ಸ್ವಭಾವಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಒಂದು ಸಾರಿ ಆ ವಚನವನ್ನು ನಾವು ಓದಿಕೊಳ್ಳೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 19ನೇ ವಚನದಿಂದ. ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿಯೇ ಅವೆ. ಯಾವವೆಂದರೆ ಜಾರತ್ವ, ಅಂದರೆ ಮದುವೆಯಾಗುವುದಕ್ಕಿಂತ ಮುಂಚಿತವಾಗಿ ಕೆಟ್ಟದ್ದಾಗಿ ಒಬ್ಬ ಪುರುಷ ಒಬ್ಬ ಸ್ತ್ರೀ ಸೇರುವಂಥ ಒಂದು ಸಾಂಗತ್ಯ ಪ್ರಿಯರೇ, ಇದಕ್ಕೆ ಜಾರತ್ವ ಎಂಬುದಾಗಿ ಕರಿತೀವಿ. ಎರಡನೇದಾಗಿ ಬಂಡುತನ ಎಂಬುದಾಗಿ, ಎಷ್ಟು ಹೇಳಿದ್ರೂ ಕೂಡ ಕೇಳಲಾರದಂಥ ಒಂದು ಸ್ಥಿತಿ, ಇದು ಶರೀರ ಭಾವದ ಒಂದು ಕಾರ್ಯ. ನಾಚಿಕೆಗೇಡಿತನ ಅಂದರೆ ನಾಚಿಕೆ ಹುಟ್ಟಿಸುವಂಥ ಕೆಲಸದಲ್ಲಿಯೇ ನಿಮಗ್ನನಾಗಿ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ವಿಗ್ರಹಾರಾಧನೆ ಅಂದರೆ ದೇವರ ಸ್ಥಾನವನ್ನು ಒಬ್ಬ ವ್ಯಕ್ತಿಗಾಗಲಿ, ಒಂದು ಸಂಗತಿಗಾಗಲಿ, ಒಂದು ವಿಷಯಕ್ಕಾಗಲಿ, ಅಥವಾ ದೇವರಿಗಿಂತ ಹೆಚ್ಚಿನದಾಗಿ ಒಬ್ಬರನ್ನು ಪ್ರೀತಿಸುವಂಥದ್ದಾಗಲಿ, ಅದು ಏನಾಗಿದೆ? ವಿಗ್ರಹಾರಾಧನೆಯಾಗಿದೆ. ಮತ್ತೆ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಏನ್ರಿ? ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌತಣ, ಇಂಥವುಗಳೇ. ಇವೆಲ್ಲವೂ ಕೂಡ ಎಲ್ಲಿದ್ದಾವೆ? ಶರೀರದಲ್ಲಿದ್ದಾವೆ. ಹಲ್ಲೆಲೂಯಾ. ಮನುಷ್ಯನ ಮನಸ್ಸಿನ ಒಳಗಡೆಯಿಂದ ಬಂದು ಮನುಷ್ಯನನ್ನು ಏನು ಮಾಡ್ತಾ ಇದ್ದಾವೆ? ಹಾಳು ಮಾಡ್ತಾ ಇದ್ದಾವೆ, ನಾಶನದ ಕಡೆಗೆ ಹೋಗ್ತಾ ಇದ್ದಾವೆ. ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಲೋಕದಲ್ಲಿರುವವುಗಳನ್ನು ಪ್ರೀತಿಸಬೇಡ್ರಿ, ಲೋಕದವರು ಲೋಕಸ್ಥರು ನಿಮ್ಮನ್ನು ಸೇರಲ್ಲ. ದೇವರು ನಂಬಿದಂಥ ಮಕ್ಕಳನ್ನು ಯಾಕೆ ಹೇಳ್ರಿ? ನೀವು ಬೆಳಕಿನಲ್ಲಿದ್ದೀರಿ, ಅವರಾದರೂ ಕತ್ತಲೆಯಲ್ಲಿದ್ದಾರೆ. ಎಲ್ಲಿದ್ದಾರೆ ಅವರು? ಕತ್ತಲೆಯಲ್ಲಿದ್ದಾರೆ. ನೀವೆಲ್ಲಿದ್ದೀರಿ? ಬೆಳಕಿನಲ್ಲಿದ್ದೀರಿ. ನೀವು ಗುಡ್ಡದ ಮೇಲಿದ್ದೀರಿ, ಅವರೆಲ್ಲಿದ್ದಾರೆ? ಕೆಳಗಡೆ ಇದ್ದಾರೆ. ನೀವು ರಕ್ಷಣೆಯಲ್ಲಿದ್ದೀರಿ, ಅವರೆಲ್ಲಿದ್ದಾರೆ? ಶಿಕ್ಷೆಯಲ್ಲಿದ್ದಾರೆ. ಅವ್ರು ಅದಕ್ಕಾಗಿ ನಿಮ್ಮನ್ನು ಕಂಡ್ರೆ ಅವರು ಏನೇನೋ ಮಾತುಗಳನ್ನು ಮಾತಾಡ್ತಿರ್ತಾರೆ. ಯಾಕಂದರೆ ಅವರದು ನಮ್ಮದು ಎಲ್ಲರದು ಕೂಡ ದೇವರು ಒಂದು ಸಮಯ ಇಟ್ಟಿದ್ದಾನೆ, ಒಂದು ತೀರ್ಪಿನ ಕಾಲ ಇಟ್ಟಿದ್ದಾನೆ. ಆವತ್ತಿನ ದಿವಸದಲ್ಲಿ ದೇವರು ಯಾರು ಅಂತೇಳಿ ಅವರು ತಿಳಿದುಕೊಳ್ತಾರೆ. ಹಲ್ಲೆಲೂಯಾ. ಕಣ್ಣು ಮುಚ್ಚುವವರೆಗೂ ಕೂಡ ಯಾವ ಮನುಷ್ಯನಿಗೂ ಸೃಷ್ಟಿಕರ್ತನಾದ ದೇವರು ಯಾರಂತೇಳಿ ಗೊತ್ತಾಗಲ್ಲ. ಸಾಯೋವರೆಗೂ ಕೂಡ ದೇವರು ಅವನನ್ನು ಯಾವುದೋ ಒಂದು ರೀತಿಯಲ್ಲಿ ತನ್ನ ಕಡೆಗೆ ಬರಬೇಕಂತೇಳಿ ಪ್ರೋತ್ಸಾಹ ಪಡಿಸ್ತಾ ಇದ್ರೆ, ಮನುಷ್ಯನಾದರೂ ದೇವರನ್ನು ದೂಷಿಸುತ್ತಾ ದೇವರು ಮಾಡಿದಂಥ, ಸೃಷ್ಟಿ ಮಾಡಿದಂಥ ಭೂಮಿಯಲ್ಲೇ ವಾಸ ಮಾಡ್ತಾನೆ, ದೇವರು ಕೊಟ್ಟಂಥ ಗಾಳಿಯನ್ನೇ ಸೇವನೆ ಮಾಡ್ತಾನೆ, ದೇವರು ಕೊಟ್ಟಿರ್ತಕ್ಕಂಥ ಏನಂತ ಹೇಳ್ತೀವಿ ಮಳೆಯ ಮೂಲಕವಾಗಿ ಬೆಳೆಯನ್ನು ಪಡೆದುಕೊಂಡು ಅದನ್ನು ಊಟ ಮಾಡಿ ಜೀವಿಸ್ತಾ ಇರ್ತಾನೆ. ಅದೇ ಸೃಷ್ಟಿಕರ್ತನಾದಂಥ ದೇವರಿಗೆ ಮತ್ತೇನು ಮಾಡ್ತಾನೆ ರೀ? ಬೈತಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ದೇವರೊಂದು ಸಮಯ ಇಟ್ಟಿದ್ದಾನೆ. ದೇವರು ನೋಡ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ. ನನ್ನ ಮಕ್ಕಳು, ಈ ಮನುಷ್ಯರು ಮುಂದಾದರೂ ಬದಲಾವಣೆ ಆಗ್ತಾರೇನೋ, ಹಲ್ಲೆಲೂಯಾ, ಹಿಂದಾದರೂ ತಿಳಿದುಕೊಳ್ತಾರೇನೋ, ಸತ್ಯ ಏನೆಂಬುದಾಗಿ ಗ್ರಹಿಸಿಕೊಳ್ತಾರೇನೋ ಅಂತೇಳಿ. ಆದರೆ ಬೆಳಕಾಗಿರುವಂಥ ದೇವರಲ್ಲಿ ಎಷ್ಟು ಮಾತ್ರ ಕತ್ಲೆ ಇಲ್ವಲ್ಲ, ಆ ದೇವರು ಸಹಿಸಿಕೊಳ್ತಾ ಇದ್ದಾನೆ. ದೀರ್ಘ ಶಾಂತಿಯಿಂದ ಆತನು ಕಾಯ್ತಾ ಇದ್ದಾನೆ, ಇವತ್ತಾದರೂ ಇವರು ಬದಲಾವಣೆ ಆಗ್ತಾರೆ. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ? ಲೋಕದಲ್ಲಿ ಸಿಲುಕಿಕೊಂಡಿದ್ದಾರೆ. ಶರೀರ ಇದೇನು ಮಾಡ್ತಾ ಇದ್ದಾರೆ? ಈ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿಸ್ತಾ ಇದೆ. ವ್ಯಭಿಚಾರ, ಭಯಂಕರವಾದಂಥ ಸ್ಥಿತಿಗತಿಗಳ ಕಡೆಗೆ ಶರೀರ ಏನು ಮಾಡ್ತಾ ಇದೆ? ನಡೆಸ್ತಾ ಇದ್ದಾರೆ. ಆದರೆ ವಾಕ್ಯ ಹೇಳ್ತಾ ಇದೆ, ನಿಮ್ಮಲ್ಲಿ ಈ ಒಂದು ಶರೀರದ ಆಶೆ ಇರಬಾರದು. ರೋಮಾಪುರದವರಿಗೆ ಬರೆದ ಪತ್ರಿಕೆ 7ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಶರೀರಾಧೀನ ಸ್ವಭಾವವನ್ನು ಅನುಸರಿಸುತ್ತಿದ್ದಾಗ ದುರಾಶೆಗಳು ಧರ್ಮಶಾಸ್ತ್ರದಿಂದಲೇ ಪ್ರೇರಿತವಾಗಿ ನಮ್ಮ ಅಂಗಗಳಲ್ಲಿ ಯತ್ನಿಸುತ್ತಾ ಮರಣಕ್ಕೆ ಫಲವನ್ನು ಹುಟ್ಟಿಸುತ್ತಿದ್ದವು ಎಂಬುದಾಗಿ. Hallelujah, praise Lord. ನಾವು ಆ ಸಮಯದಲ್ಲಿ ದೇವರು ನಮ್ಮ ನಂಬಲಾರದಕ್ಕಿಂತ ಮುಂಚಿತವಾಗಿ ಅವಿಧೇಯರು, ಪಾಪಿಗಳಾಗಿ, ದುರಾಶೆಗಳಿಗೆ ಒಳಗಾಗಿ ನಮ್ಮ ಪ್ರಾಣ, ಆತ್ಮ, ಶರೀರವನ್ನು ಸಂಪೂರ್ಣವಾಗಿ ದೇವ ಮಾರ್ಗದಿಂದ ನಾವು ದೆವ್ವದ ಮಾರ್ಗದ ಕಡೆಗೆ ಅನುಸರಿಸಿ ನಡೆಯುವಂಥವ್ರು ನಾವು ಆಗಿದ್ದೀವಿ ಪ್ರಿಯರೇ. ಅದಕ್ಕಾಗಿ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಈ ಲೋಕದಲ್ಲಿರ್ತಕ್ಕಂಥ ಶರೀರದ ಆಶೆ ಅದನ್ನು ನಾವೇನು ಮಾಡ್ಬಾರ್ದು, ಎಷ್ಟು ಮಾತ್ರಕ್ಕೂ ಮಾಡುವವರಾಗಬಾರ್ದು. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ ಕಣ್ಣಿನ ಆಶೆ. ಎರಡನೇದು ಏನಂತ್ರಿ? ಕಣ್ಣಿನ ಆಸೆ. ಈ ಕಣ್ಣು ಕೆಟ್ಟ ಕೆಟ್ಟದ್ದು ನೋಡೋದಕ್ಕಾಗಿ ತವಕ ಪಡುವಂಥ ಒಂದು ಸ್ಥಿತಿ. ಒಳ್ಳೆಯದು ನೋಡುವುದಿಲ್ಲ, ಬರೇ ಕೆಟ್ಟದ್ದನ್ನು, ಕೆಟ್ಟದರ ಕುರಿತಾಗಿ ನೋಡುವಂಥ ಒಂದು ಸ್ಥಿತಿಯನ್ನು ಕುರಿತಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಕಣ್ಣಿನ ಒಂದು ಆಶೆ ಎಂಬುದಾಗಿ. ಹಲ್ಲೆಲೂಯಾ. ಮತ್ತೆ ವಾಕ್ಯ ಹೇಳ್ತಾ ಇದೆ, ಬದುಕು ಬಾಳಿನ ಡಂಬ ಈ ಮೊದಲಾದವುಗಳೆಲ್ಲವೂ. ಹಲ್ಲೆಲೂಯಾ. ಇದಕ್ಕೆ ವಿನಾಯಿತಿನೇ ಇಲ್ಲ, ಇನ್ನೂ ಅನೇಕ ಕಾರ್ಯಗಳಿದಾವಲ್ಲಿ. ಇವೆಲ್ಲವೂ ಕೂಡ ಮನುಷ್ಯನನ್ನು ಏನು ಮಾಡ್ತಾವ್ರಿ? ಆಶೆ ಪಾಶಗಳಿಗೆ ಒಳಪಡಿಸಿ ಅಹಂಭಾವ ಅಹಂಕಾರದಿಂದ ನಡೆಯುವಂತೆ ಅವನನ್ನು ಮಾಡಿ ಅವನು ದೇವರಿಂದ ದೂರ ಮಾಡಿ ಅವುಗಳು ಅವನನ್ನು ಎಲ್ಲಿಗೆ ನಡೆಸ್ತವೆ? ನರಕದ ಕಡೆಗೆ ನಡೆಸ್ತವೆ. ಹಲ್ಲೆಲೂಯಾ. ಅದಕ್ಕಾಗಿ ದೇವರೊಂದು ಸಮಯ ಕೊಟ್ಟಿದ್ದಾನೆ, ದೇವರೊಂದು ಗಳಿಗೆ ಕೊಟ್ಟಿದ್ದಾನೆ. ದೇವರು ಸೃಷ್ಟಿ ಮಾಡಿದಂಥ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸಬೇಕಂತೇಳಿ ದೇವರು ನಮ್ಮನ್ನು ಕರಿತಾ ಇದ್ದಾನೆ. ನಾವು ಲೋಕದಲ್ಲಿದ್ದೇವೆ, ಆದರೆ ನಾವು ಲೋಕಸ್ಥರರು ಅಲ್ಲ, ನಾವು ಪರಲೋಕ ಸಂಸ್ಥಾನದವರಾಗಿದ್ದೇವೆ. ಹಲ್ಲೆಲೂಯಾ. ಪಾಪ ತುಂಬಿದ ಈ ಲೋಕದಲ್ಲಿದ್ದೇವೆ, ಆದರೆ ದೇವರು ನಮ್ಮನ್ನು ನೀತಿವಂತರಾಗುವುದಕ್ಕಾಗಿ ಏನು ಮಾಡಿದಾನಂತ ಕರೆದಿದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನಾವು ಈ ಲೋಕದಲ್ಲಿ ಇದ್ದಾಗಲೂ ಏನೆಲ್ಲ ಶ್ರಮೆ, ಸಂಕಟ, ಶೋಧನೆ, ಭಯಂಕರವಾದಂಥ ಪರಿಸ್ಥಿತಿಗಳು ಬಂದಾಗಲೂ ಕೂಡ ನಾವು ದೇವರು ನಮ್ಮ ಸಂಗಡ ಇರುವ ಕಾರಣಕ್ಕಾಗಿ ದೇವರು ಅವೆಲ್ಲವುಗಳಿಂದ ನಮ್ಮನ್ನು ಯಾವುದೋ ಒಂದು ರೀತಿಯಲ್ಲಿ ಏನು ಮಾಡ್ತಾ ಇದ್ದಾನೆ, ಬಚಾವ್ ಮಾಡ್ತಾ ಇದ್ದಾನೆ. ಇದೇ ಸಮಸ್ಯೆ ಲೋಕಸ್ಥರಿಗೆ ಏನಾದರೂ ಬಂದಿದ್ರೆ ಅವರು ಯಾವುದೋ ಒಂದು ಆತ್ಮಹತ್ಯೆಗಾಗಲಿ ಅಥವಾ ಅವ್ರಿಗೆ ಬಂದಿರತಕ್ಕಂಥ ಆ ಕಾಯಿಲೆ ಅವರನ್ನು ಮರಣದ ಕಡೆಗೆ ನಡೆಸ್ತಾ ಇತ್ತು ಪ್ರಿಯರೇ. ಆದರೆ ನಮಗೆ ದೇವರು ಇರುವ ಕಾರಣಕ್ಕಾಗಿ, ಆತನು ಪರಿಸ್ಥಿತಿಗಳನ್ನು ಮಾರ್ಪಡಿಸಬಲ್ಲ ದೇವರು ಆಗಿರುವ ಕಾರಣಕ್ಕಾಗಿ, ನಮಗೆ ಸಹಾಯ ಮಾಡಲಿಕ್ಕೆ ಸಿದ್ಧನಾಗಿರುವ ದೇವರು ಆದ ಕಾರಣಕ್ಕಾಗಿ ಯಾವಾಗಲೂ ನಮ್ಮನ್ನು ಆತನು ಏನು ಮಾಡ್ತಾ ಇದ್ದಾನೆ, ನಡೆಸ್ತಾ ಇದ್ದಾನೆ ಪ್ರಿಯರೇ. ಕಷ್ಟಗಳು ಬರ್ತಾವೆ, ಯಾಕಂದರೆ ಮನುಷ್ಯನಿಗೆ ಕಷ್ಟ ಬರಲಾರ್ದೆ ಮರಕ್ಕೆ ಬರುತ್ತೆ ಕಷ್ಟ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಮ್ಮ ಜೀವಿತದಲ್ಲಿ ಎಷ್ಟೋ ಕಷ್ಟಗಳು, ಎಷ್ಟೋ ನೋವುಗಳು, ಎಷ್ಟೋ ಬಾಧೆಗಳು. ಯಾಕಂದರೆ ನಾವು ಶರೀರದಲ್ಲಿದ್ದೇವೆ. ಈ ಶರೀರ ಕಷ್ಟವನ್ನು ಏನು ಮಾಡುತ್ತೆ ರೀ, ತಂದುಕೊಳ್ಳುತ್ತೆ. Hallelujah, praise lord. ಯಾವುದೋ ಒಂದು ದುರಾಲೋಚನೆ ಅನಾಲೋಚನೆ ಮಾಡಿ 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 ಇರ್ಲಿರ್ತಕ್ಕ ಚಿಂತೆ ಎಲ್ಲ ಮಾಡಿ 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 ತಲೆನೋವು ಮತ್ತು ಇನ್ನೊಂದು ಮುನ್ನೊಂದು ರೋಗಗಳನ್ನು ಮನುಷ್ಯನ ಏನು ಮಾಡ್ತಾನೆ, ತಂದುಕೊಳ್ತಾನೆ. Hallelujah, praise lord. ಭಾಳ ಕೆಲಸ ಮಾಡಿಬಿಟ್ರೆ ಕೈ ಎರೆಯೋದು, ಕಾಲೆರೆಯೋದು, ಏನೆಲ್ಲ ನೋವುಗಳು ದೇಹದ ಪ್ರತಿಯೊಂದು ಅವಯವಗಳಲ್ಲಿ ಏನಾಗ್ತಾವ್ರಿ, ನೋವುಗಳು ಕಾಣಿಸಿಕೊಳ್ತಾವೆ, ಬಾಧೆಗಳು ಕಾಣಿಸ್ತವೆ. ಹಲ್ಲೆಲೂಯಾ. ತಲೆನೋವು ಬರ್ತಂತೇಳಿ ತಲೆ ತೆಗೆದು ಸೈಡ್ಗೆ ಹಿಡಿತೀವಿ ನಾವು. ಕೈ ನೋವು ಬರ್ತಂತೇಳಿ ಕೈ ಕಡ್ಕೊಂಡು ಸೈಡಿಗೆ ಹಿಡಿತೀವ? ಇಲ್ಲ. ಮನುಷ್ಯ ಹುಟ್ಟಿದಾಗಲಿಂದ ಕಷ್ಟದಲ್ಲಿ ಇದ್ದಾನೆ. ಯಾಕಂದರೆ ಯೇಸು ಸ್ವಾಮಿ ಹೇಳಿದ್ದಾರೆ, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಇದೆ, ಸಂಕಟ ಇದ್ದರೂ ಕೂಡ ದೇವರು ನಮಗೆ ಮಾತಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ, ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ಭಯಪಡಬೇಡ್ರಿ, ನೀವು ಹೆದರಬೇಡ್ರಿ, ನೀವು ಜಡಿಬೇಡ್ರಿ, ನಾನು ನಿಮಗೋಸ್ಕರವಾಗಿ ಎಲ್ಲ ಮಾರ್ಗವನ್ನು ಏನು ಮಾಡ್ತೀನಿ, ಸರಳ ಮಾಡ್ತೀನಿ. ಆದರೆ ನೀವು ನನಗೆ ಸ್ಥಳವನ್ನು ಕೊಡ್ರಿ, ನೀವು ನಿಮ್ಮ ಜೀವಿತವನ್ನು ಬದಲಾವಣೆ ಮಾಡಿಕೊಳ್ಳ್ರಿ. ವಾಕ್ಯ ಕೇಳುವಾಗ ಆ ವಾಕ್ಯವನ್ನು ಸಂಪೂರ್ಣವಾಗಿ ಗ್ರಹಿಸಿಕೊಳ್ಳ್ರಿ. ಯಾಕೆ ವಾಕ್ಯ ದೇವರು ನನ್ನ ಸಂಗಡ ಈ ರೀತಿಯಾಗಿ ಮಾತಾಡ್ತಾ ಇದ್ದಾನೆ? ಹಲ್ಲೆಲೂಯಾ. ಏನು ನನ್ನಲ್ಲಿ ತಪ್ಪುಗಳಿದ್ದಾವೆ, ಏನು ನನ್ನಲ್ಲಿ ಲೋಪದೋಷಗಳಿದ್ದಾವೆ, ಯಾಕೆ ನನ್ನ ಜೀವಿತ ಬದಲಾವಣೆ ಆಗಬಾರ್ದು, ಇದೇ ರೀತಿಯಾಗಿ ನಾನು ಇರಬೇಕಾ, ಅವಿಧೇಯನಾಗಿ ಇರಬೇಕಾ, ಮೊಂಡು ಸ್ವಭಾವ ಬಂಡು ಸ್ವಭಾವವುಳ್ಳ ವ್ಯಕ್ತಿಯಾಗಿಯೇ ನಾನು ಇರಬೇಕಾ, ನನ್ನ ಮಾತುಗಳು ಬದಲಾವಣೆ ಆಗಬಾರ್ದ, ನನ್ನ ನೋಟ ಬದಲಾವಣೆ ಆಗಬಾರ್ದ, ನನ್ನ ನಡತೆ ಬದಲಾವಣೆ ಆಗಬಾರ್ದ, ನನ್ನ ನುಡಿ ಬದಲಾವಣೆ ಆಗಬಾರ್ದ, ನನ್ನ ಜೀವಿತ ಎಲ್ಲರೂ ಒಂದು ರೀತಿಯಲ್ಲಿ ನೋಡ್ತಾ ಇದ್ದಾರಲ್ಲ, ನಾನು ಬದಲಾವಣೆಯಾಗಿ ತೋರಿಸಬಾರ್ದ, ದೇವರು ನನ್ನಲ್ಲಿ ಇದ್ದಾನೆ ಎಂಬುದಾಗಿ, ದೇವರ ಆತ್ಮನು ನನ್ನನ್ನು ನಡೆಸ್ತಾ ಇದ್ದಾನೆ ಎಂಬುದಾಗಿ ಜನರು ಗ್ರಹಿಸಿಕೊಳ್ಳುವ ಹಾಗೆ ದೇವರಿಗೆ ನೀನು ಅವಕಾಶ ಕೊಡುವಂಥದ್ದಾದರೆ ದೇವರು ನಿನ್ನನ್ನು ಏನು ಮಾಡ್ತಾನೆ, ಮಾರ್ಪಡಿಸ್ತಾನೆ ಪ್ರಿಯರೇ. Hallelujah, praise lord. ಇದು ಬಾಗಿಲಿದೆ ಅಲ್ವಾ, ಈ ಬಾಗಿಲು ಆಗೋದಕ್ಕಿಂತ ಮುಂಚಿತವಾಗಿ ಅದೇನಾಗಿತ್ತು ರೀ? ಬಾಗಿಲು ಆಗೋದಕ್ಕಿಂತ ಮುಂಚಿತವಾಗಿ ಏನಾಗಿತ್ತು? ಅದೊಂದು ಮರ ಆಗಿತ್ತು. ಹಲ್ಲೆಲೂಯಾ. ಏನಾಗಿತ್ತು ಅದು? ಮರ. ಆ ಮರದ ಮೂಲಕವಾಗಿ ಡಿಸೈನ್ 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 ಆಗಿ ಏನು ಮಾಡಿದ್ರು, ಅದನ್ನು ಬಾಗಿಲು ಮಾಡಿದ್ರು. ಆ ಮರ ಹಂಗೆ ಮರ ಇರಲಿ ಅಂತೇಳಿ ಹಂಗೆ ಬಿಟ್ಟಿದ್ರೆ, ಒಂದು ಶಿಲೆ ಆಗಬೇಕಾದ್ರೆ ಅದೇನಂತ ಹೇಳ್ತೇವೆ, ಬಂಡೆಯ ಏನು ಮಾಡ್ತಾರೆ? ಬೇಡವಾದಂಥ ಎಲ್ಲ ಪಾರ್ಟ್ಗಳನ್ನು ಏನು ಮಾಡ್ತಾರೆ? ತೆಗಿತಾರೆ. ಹಲ್ಲೆಲೂಯ. ತೆಗೆದ ಮೇಲೆ ಅದೇನಾಗುತ್ತೆ? ಶಿಲೆಯಾಗಿ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅಂದವಾದಂಥ ಗೊಂಬೆಯಾಗಿ ಬದಲಾವಣೆ ಆಗೋದಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ಅದನ್ನು ತೆಗಿಲಾರದೇ ಇದ್ದರೆ ಅದು ಹೆಂಗಿರುತ್ತೆ ರೀ? ನೋಡೋದಕ್ಕೆ ಆ ಶಿಲೆಯಾಗಿಯೇ ಅದು ಕಾಣಿಸುತ್ತೆ. ಹಲ್ಲೆಲೂಯ. ಎಲ್ಲಿಯವರೆಗೆ ನಮ್ಮ ಜೀವಿತದಲ್ಲಿ ನಾವು ಆ ಒಂದು ಕೆಟ್ಟದ್ದನ್ನು, ಆ ಒಂದು ದುರ್ಮಾರ್ಗತನವನ್ನು ದೇವರು ತೆಗಿಬೇಕಂತೇಳಿ ಇಷ್ಟಪಟ್ಟು ಸಂಪೂರ್ಣವಾಗಿ ಆತನು ಮಾತಾಡಿದಾಗ ಆತನಿಗೆ ವಿಧೇಯತೆಯನ್ನು ತೋರಿಸಲಾರದೆ, ಆತನನ್ನು ಗೌರವಿಸಲಾರದೆ, ಆತನಿಗೆ ಸ್ಥಳವನ್ನು ಕೊಡಲಾರದೆ ಎಷ್ಟು ನಾವು ವಿರೋಧ ಮಾಡಿ ಮಾಡಿ ಮಾಡಿದರೆ ಆ ದೇವ್ರ ವಾಕ್ಯ ನಮ್ಮಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ದೇವರಿಗೆ ನಮ್ಮನ್ನು ನಾವೇನು ಮಾಡಬೇಕು? ಒಪ್ಪಿಸಿಕೊಡ್ಬೇಕು. ಅದಕ್ಕಾಗಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಈ ಲೋಕವನ್ನು ಪ್ರೀತಿಸಬೇಡ್ರಿ. Hallelujah, praise Lord. ನಿನ್ನ ಜೀವಿತ ಅದು ದೇವರ ಕೈಯಲ್ಲಿದೆ. ಯಾವ ಮನುಷ್ಯನಿಗೂ ನಿನ್ನ ಭವಿಷ್ಯತ್ತಿನ ಬಗ್ಗೆ ಗೊತ್ತಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಒಳ್ಳೇದಾಗತ್ತೆ ಅಂತೇಳಿ ಎಲ್ಲೆಲ್ಲೋ ಕೇಳಕ್ಕೆ ಹೋಗ್ತಾರೆ, ಮನುಷ್ಯರ ಬಳಿಗೆ ಹೋಗ್ತಾರೆ. ಹಲ್ಲೆಲೂಯ. ಅಲ್ಲಿ ದಾರ ಕಟ್ಟಿದ್ರೆ ಚೆನ್ನಾಗಾಗುತ್ತೆ, ಅಲ್ಲಿ ಹೋಗಿ ಕೇಳ್ಕೊಂಬಂದ್ರೆ ಚೆನ್ನಾಗಾಗುತ್ತೆ. ಎಲ್ಲಿ ಹೋದ್ರೆ ಚೆನ್ನಾಗಾಗಲ್ಲ. ಹಲ್ಲೆಲೂಯ. ಎಲ್ಲಿಗೆ ಹೋದ್ರೆ ಚೆನ್ನಾಗಾಗತ್ತೆ ರೀ? ಮನುಷ್ಯನ ಸಾಯವರೆಗೆ ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಬರೋದು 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 ಬರೋದು. Hallelujah, praise Lord. ಆದರೆ ನೀನು ಸೃಷ್ಟಿಕರ್ತನಾದಂಥ ದೇವರಿಗೆ ನೀನು ಸ್ಥಾನವನ್ನು ಸ್ಥಳವನ್ನು ಕೊಟ್ಟು ನಿನ್ನ ಜೀವಿತವನ್ನು ಭಯದಲ್ಲಿ, ಭಕ್ತಿಯಲ್ಲಿ, ನೀತಿಯಲ್ಲಿ ನೀನು ಜೀವಿಸ್ತಾ ಇರಬೇಕಾದ್ರೆ ಯೋಬನ ಮನೆಯ ಸುತ್ತಲೂ, ಯೋಬನ ಆಸ್ತಿಯ ಸುತ್ತಲೂ ದೇವರು ಬೇಲಿ ಹಾಕಿದಂಗೆ ನಿನ್ನ ಸುತ್ತಲೂ ಕೂಡ ಆತನು ಬೇಲಿ ಹಾಕ್ತಾನೆ ಪ್ರಿಯರೇ. Hallelujah, praise Lord. ದೇವರ ಮಗನು, ದೇವರ ಮಗಳು ನೀನಾಗುವಾಗ ಬರುವಂಥ ಎಲ್ಲ ಶೋಧನೆಗಳನ್ನು ಜಯಿಸುವಂಥ ಶಕ್ತಿಯನ್ನು ದೇವರು ನಿನಗೆ ಕೊಡ್ತಾನೆ. ಹಲ್ಲೆಲೂಯ. ಆ ಕಷ್ಟವನ್ನು ಯಾವ ರೀತಿಯಾಗಿ ಎದುರಿಸಬೇಕಂತೇಳಿ ದೇವರು ಒಂದು ಮಾರ್ಗವನ್ನು ನಿನಗಾಗಿ ಸಿದ್ಧ ಮಾಡ್ತಾನೆ. ಹಲ್ಲೆಲೂಯ. ಅದಕ್ಕಾಗಿ ಪ್ರಿಯರೇ, ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ನೀವು ಬೆಳಕಿನವರಾಗಿದ್ದೀರಿ, ನೀವು ಹಗಲಿನವರಾಗಿದ್ದೀರಿ, ನೀವು ಸಂಪೂರ್ಣವಾಗಿ ಪರಿಶುದ್ಧರು, ನೀತಿವಂತರು, ರಾಜವಂಶಸ್ಥರು, ಯಾಜಕರು ಆಗುವುದಕ್ಕಾಗಿ ಕರೆಯಲ್ಪಟ್ಟಂಥ ಜನಾಂಗವಾಗಿದ್ದೀರಿ. ದೇವರ ಸ್ವಕೀಯ ಪ್ರಜೆಗಳು ನೀವು ಆಗಿದ್ದೀರಿ, ದೇವರ ಮಕ್ಕಳು ನೀವು ಆಗಿದ್ದೀರಿ. ನೀವು ಮನುಷ್ಯರ ಮಕ್ಕಳಲ್ಲ. Hallelujah, praise Lord. ನೀವು ಲೋಕಸ್ಥರ ಮಕ್ಕಳು ಅಲ್ಲ, ದೆವ್ವದ ಮಕ್ಕಳು ಅಲ್ಲ. ನೀವೇನಾಗಿದ್ದೀರಿ? ದೇವರ ಮಕ್ಕಳಾಗಿದ್ದೀರಿ. ಹಲ್ಲೆಲೂಯ. ಆ ದೇವರು ಎಂಥ ದೇವರಂತೆ? ಬೆಳಕಾಗಿರ್ತಕ್ಕಂಥ ದೇವರು. ಒಬ್ಬ ಸೂರ್ಯನನ್ನು ನಾವು ಮಧ್ಯಾಹ್ನದ ಸಮಯದಲ್ಲಿ ನೋಡೋಕ್ಕಾಗತ್ತಾ ಕಣ್ಣೆತ್ತಿ? ಹಾಗಲ್ಲ. ಹಲ್ಲೆಲೂಯ. ಕೋಟಿ ಸೂರ್ಯಗಳಿಗಿಂತಲೂ ಹೆಚ್ಚು ಪ್ರಕಾಶಮಾನವಾಗಿರ್ತಕ್ಕಂಥ ದೇವರು, ನಾನು ನೀನು ಆರಾಧನೆ ಮಾಡುವಂಥ ದೇವರು ಪ್ರಿಯರೇ. ಹಲ್ಲೆಲೂಯ. ಅದಕ್ಕಾಗಿ ಪ್ರಿಯರೇ, ದೇವರು ವಾಕ್ಯ ಹೇಳುತ್ತೆ, ಅದಕ್ಕಾಗಿ ಸತ್ಯವೇದ ಹೇಳುತ್ತೆ, ಸಂಪೂರ್ಣವಾಗಿ ಸ್ಪಷ್ಟವಾಗಿ ನಾವು ನಮ್ಮ ಜೀವಿತವನ್ನು ದೇವರಿಗೆ ನಾವು ಒಪ್ಪಿಸಿಕೊಳ್ಳೋಣ. ಲೋಕವನ್ನು ನಂಬಬೇಡ್ರಿ. ಲೋಕ ಅದು ಮೋಸ ಮಾಡುವಂಥದ್ದಾಗಿದೆ. ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಗಳು ನಮ್ಮನ್ನು ಎಲ್ಲಿಗೆ ನಡೆಸ್ತವೆ? ನಾಶನದ ಕಡೆಗೆ ನಡೆಸ್ತವೆ. ಅದಕ್ಕಾಗಿ ದೇವರು ಈ ಕೆಂಗಲ್ ಗ್ರಾಮವನ್ನು ಪ್ರೀತಿಸಿ ಯಾರು ನಾಶನಕ್ಕೆ ಹೋಗಬಾರ್ದು ಅಂತೇಳಿ ಆತನು ಏನು ಮಾಡಿದಾನೆ? ಈ ಒಂದು ಸ್ಥಳಕ್ಕೆ ತನ್ನ ಸೇವಕರ ಮೂಲಕವಾಗಿ ಆತನು ಹೊರಟು ಬಂದಿದ್ದಾನೆ ಪ್ರಿಯರೇ. Hallelujah, praise Lord. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನನ್ನಲ್ಲಿ ಏನಾದರೂ ಪಾಪ ಇದೆಯಾ ಎಂಬುದಾಗಿ ಲೋಕಕ್ಕೆ ಸವಾಲು ಹಾಕಿರ್ತಕ್ಕಂಥ ದೇವರು ಯಾರ್ರೀ? ಯೇಸು ಕ್ರಿಸ್ತನು ಪ್ರಿಯರೇ. ಹಲ್ಲೆಲೂಯ. ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದಾಗಿ ಹೇಳಿದಂಥ ದೇವರು ಯಾರ್ರೀ? ಯೇಸು ಸ್ವಾಮಿ. ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ ಎಂಬುದಾಗಿ ಹೇಳಿದಂಥ ದೇವರು ಯಾರ್ರೀ? ಯೇಸು ಕ್ರಿಸ್ತನು ಪ್ರಿಯರೇ. ಹಲ್ಲೆಲೂಯ. ಆತನು ಸೃಷ್ಟಿಕರ್ತನಾದಂಥ ದೇವರು. ಆತನ ಮೇಲೆ ಮರಣ ಬಂದಾಗಲೂ ಕೂಡ ಆ ಮರಣದ ಕೊಂಡಿಯನ್ನು, ಪಾತಾಳದ ಕೊಂಡಿಯನ್ನು ಮುರಿದು ಎದ್ದು ಬಂದಂಥ ದೇವರು ಪ್ರಿಯರೇ ಆತನು. ಹಲ್ಲೆಲೂಯ. ಅದಕ್ಕಾಗಿ ಆತನಿಗೆ ಸರಿಸಮಾನ ಭೂಲೋಕದಲ್ಲಿ ಆಗಲಿ ಬೇರೆ ಯಾವ ಲೋಕಗಳಲ್ಲಾಗಲಿ ಯಾರು ಕೂಡ ಇಲ್ಲ. ಅದಕ್ಕಾಗಿ ಆತನು ಹೇಳ್ತಾನೆ, ನನ್ನನ್ನು ನೀವು ಯಾರಿಗೆ ಸಮಾನ ಮಾಡುತ್ತೀರಿ? ಹಲ್ಲೆಲೂಯ. ನಾನು ಸೃಷ್ಟಿಕರ್ತನಾದಂಥ ದೇವರು, ನನಗೆ ಆಕಾಶ ಸಿಂಹಾಸನ ಭೂಮಿ ನನ್ನ ಪಾದಗಳು ಇಡುವಂಥ ಪಾದಪೀಠ. ಹಲ್ಲೆಲೂಯ. ಅಷ್ಟು ದೊಡ್ಡ ಭಯಂಕರನಾಗಿರ್ತಕ್ಕಂಥ ದೇವರನ್ನು ನೀವು ಯಾರಿಗೆ ಹೋಲಿಸ್ತೀರಿ? ಜನರು ಮಾತಾಡುವಂಥ ನಿಂದೆಯ ಮಾತುಗಳಿಗೆ ನೀವು ಭಯಪಡಬೇಡ್ರಿ. ಯಾಕಂದರೆ ಯೇಸು ಸ್ವಾಮಿನೇ ಹೇಳಿದ್ದಾರೆ, ನೀವು ನನ್ನನ್ನು ನಂಬಿದ ಕಾರಣಕ್ಕಾಗಿ ಜನರು ನಿಮ್ಮ ಮೇಲೆ ಏನು ಮಾಡ್ತಾರೆ? ತಪ್ಪಾದ ಮಾತುಗಳನ್ನು, ಸುಳ್ಳಾದ ಮಾತುಗಳನ್ನು, ನಿಂದನೆಯ ಮಾತುಗಳನ್ನು ನಿಮ್ಮ ಮೇಲೆ ಹೊರಿಸ್ತಾರೆ. ಹೊರಿಸಿದಾಗ ನೀವೇನಾಗಿದ್ದೀರಿ? ಧನ್ಯರು, ಆಶೀರ್ವದಿಸಲ್ಪಟ್ಟವರು. ಹಲ್ಲೆಲೂಯ. ಆ ಯಾರು ಏನಂತಂದ್ರೂ ಕೂಡ ನೀವೇನು ಮಾಡಬೇಕು? ಪ್ರಾರ್ಥನೆ ಮಾಡಬೇಕು. ದೇವರೇ ಅವರನ್ನು ನೀವು ಬದಲಾವಣೆ ಮಾಡಿ, ದೇವರೇ ಅವರು ತಿಳಿಯಲಾರದ ರೀತಿಯಲ್ಲಿ ಅಗ್ನಿ ನರಕದ ಅಂಚಿನಲ್ಲಿ ಅವರು ಜೀವಿಸ್ತಾ ಇದ್ದಾರಪ್ಪ. ಕಣ್ಣು ಮುಚ್ಚಿದರೆ ಅವರು ಕಣ್ಣಲ್ಲಿ ತೇರಿತಾರೆ ಪಾತಾಳದಲ್ಲಿ. ನಮ್ಮನ್ನಾದರೂ ದೇವರೇ ನೀನು ಕರೆದಿದ್ದೀಯ, ನೀನಾದರೂ ನಮ್ಮನ್ನಾದರೂ ನೀನು ರಕ್ಷಿಸುವುದಕ್ಕಾಗಿ ಹೊರಟು ಬಂದಿದೀಯ, ನಾವಾದರೂ ನಾಶವಾಗಬಾರ್ದು ಅಂತೇಳಿ ನೀನು ಇಷ್ಟಪಟ್ಟು ಬಂದಿದೀಯ ಅಂತೇಳಿ ನಾವು ದೇವರಿಗೆ ಕೃತಜ್ಞತೆಯನ್ನು ಹೇಳುವಂಥವರು ಆಗಬೇಕು. ಯಾಕಂದರೆ ನಿನ್ನಲ್ಲಿ ಏಸಪ್ಪ ಇದ್ದಾನೆ, ಜೀವ ಸ್ವರೂಪನಾದಂಥ ದೇವರು ನಮ್ಮಲ್ಲಿ ಇದ್ದಾನೆ ಪ್ರೇಯರ್. ಅದಕ್ಕಾಗಿ ನಾವು ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಬೆಳಕಾದಂಥ ದೇವರು. ಆ ಬೆಳಕನ್ನು ಕತ್ತಲೆ ಮಾಡುವುದಕ್ಕಾಗಿ ಸೈತಾನನ ಅನೇಕ ಹುನ್ನಾರಗಳನ್ನು ಮಾಡುವಾಗ ನಾವು ಯಾವುದಕ್ಕೂ ಕೂಡ ಏನು ಮಾಡಬಾರ್ದು? ಭಯಪಡಬಾರ್ದು. ಹಲ್ಲೆಲೂಯ. ಧೈರ್ಯವಾಗಿ ನಾವು ಮುಂದೆ ಹೋಗ್ಬೇಕು. ಏಸಪ್ಪ ಹೇಳ್ತಾರೆ, ನಾಳೆ ದಿವಸದ ಕುರಿತಾಗಿ ನೀನೇನು ಮಾಡಬೇಡ, ಚಿಂತೆ ಮಾಡಬೇಡ. ಹಲ್ಲೆಲೂಯ. ನಾಳೆಯ ದಿನ ತನ್ನದನ್ನು ತಾನೇ ಅದೇನು ಮಾಡುತ್ತೆ? ಚಿಂತೆ ಮಾಡಿಕೊಳ್ಳುತ್ತೆ. ನಾವೇನು ಮಾಡ್ತೀವಿ? ಮುಂದಿನ ವರ್ಷ ಏನಾಗುತ್ತೇನೋ, ಇನ್ನೊಂದು 5 ವರ್ಷ ಆದಮೇಲೆ ಏನಾಗುತ್ತೇನೋ, ಇನ್ನೊಂದು 10 ವರ್ಷ ಆದಮೇಲೆ ಏನಾಗುತ್ತೇನೋ, ನನ್ನ ಮಕ್ಕಳ ಭವಿಷ್ಯತ್ತು ಏನಾಗುತ್ತೇನೋ, 20 ವರ್ಷದ ಯೋಚನೆ ಮಾಡ್ತೀವಿ. ದೇವರು ಹೇಳ್ತಾ ಇದ್ದಾನೆ, ನಾಳೆ ದಿವಸದ ಕುರಿತಾಗಿ ಕೂಡ ನೀನು ಚಿಂತೆ ಮಾಡಬೇಡ, ನಾನು ನಿನಗೆ ಎಲ್ಲವುಗಳನ್ನು ಏನು ಮಾಡ್ತೀನಿ? ಒದಗಿಸಿ ಕೊಡ್ತೀನಿ. ನಿನಗೆ ಬೇಕಾಗಿರುವಂಥದ್ದೆಲ್ಲವನ್ನು ನಾನು ಅನುಗ್ರಹ ಮಾಡ್ತೀನಿ. ಓಕೆ, ನಾಳೆ ಚಿಂತೆ ಮಾಡ್ತೀರಲ್ಲ, ಸೂರ್ಯ ಬರಲಾರಂಗೆ ನೀವು ತಡೆಯೋಕ್ಕಾಗತ್ತಾ? ಹಲ್ಲೆಲೂಯ. ರಾತ್ರಿ ಚಂದ್ರ ಬರಲಾರಂಗೆ ನೀವು ತಡೆಯೋಕ್ಕಾಗತ್ತಾ? ಹಲ್ಲೆಲೂಯ. ಭೂಮಿ ತಿರುಗಲಾರಂಗೆ ನೀವು ಮಾಡೋಕ್ಕಾಗತ್ತಾ? ಎಲ್ಲ ದೇವರು ಯಾವ್ದ್ಯಾವ್ದು ಏನೇನು ಮಾಡ್ಬೇಕು ಎಲ್ಲ ಮಾಡ್ತಾ ಇರ್ತಾರೆ. ನಿನ್ನ ಜೀವಿತದಲ್ಲಿ ದೇವರು ಯಾವ್ದ್ಯಾವ್ದು ಆಶೀರ್ವಾದವನ್ನು ಕೊಡಬೇಕು, ಆ ಆಶೀರ್ವಾದವನ್ನು ಖಂಡಿತವಾಗಿ ನಿನಗೆ ಆತ ಅನುಗ್ರಹ ಮಾಡ್ತಾನೆ. ನೀನು ಚಿಂತೆ ಮಾಡಬೇಡ. ಚಿಂತೆ ಮಾಡಿದರೆ ನಿನ್ನ ಜೀವಿತದಲ್ಲಿ ಮತ್ತೊಂದು ರೋಗಕ್ಕೆ ನೀನು ಅವಕಾಶ ಕೊಟ್ಟಂಗೆ. ಹಲ್ಲೆಲೂಯ. ಎಲ್ಲ ದೇವರು ನಂಬಿದ ಮೇಲೆ ಆತ ನಿನ್ನ ಜೀವಿತದಲ್ಲಿ ಒಳ್ಳೆಯದನ್ನು ಮಾಡ್ತಾನೆ ಅಂತೇಳಿ ಪರಿಪೂರ್ಣವಾಗಿ ನೀನು ವಿಶ್ವಾಸ ಇಡಬೇಕು. ಪರಿಪೂರ್ಣವಾಗಿ ನೀನು ನಂಬುವವನಾಗಬೇಕು. ಆ ನಂಬಿಕೆಯ ಒಂದು ಸ್ಥಿತಿಯಲ್ಲಿ ಮುಂದೆ ಹೋಗುವವನು ನೀನು ಆಗಬೇಕು. ನಂಬಲಾರ್ದೆ ಇದ್ದರೆ, ಯೇಸು ಸ್ವಾಮಿಯನ್ನು ನೋಡಿ ಮತ್ತೆ ಪಕ್ಕಕ್ಕೆ ನೋಡಿದ್ರಪ್ಪ ಅಂದ್ರೆ, ಪೇತ್ರನ ರೀತಿಯಲ್ಲಿ ನಾವು ನೀರಿನಲ್ಲಿ ಏನಾಗ್ತೀವಿ? ಮುಳುಗೋಗ್ಬಿಡ್ತೀವಿ. ಯೇಸು ಸ್ವಾಮಿಯನ್ನೇ ನೋಡಿ ನಾವು ಮುಂದೆ ಹೆಜ್ಜೆ ಇಡುವಂಥವ್ರಾಗಬೇಕು. ಆತನು ಯಾವ ಹೆಜ್ಜೆ ಜಾಡನ್ನು ನಮಗೆ ತೋರಿಸಿದನು, ಅದೇ ಹೆಜ್ಜೆ ಜಾಡಿನಲ್ಲಿ ನಾವು ಹೋಗುವವರು ಆಗಬೇಕು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಲೋಕವನ್ನು ನೀವು ನಂಬಬೇಡ. ಲೋಕದಲ್ಲಿ ಏನಿಲ್ಲ, ಯಾವ ಮನುಷ್ಯನಲ್ಲಿ ಏನಿಲ್ಲ. ಮುಂದೆ ಆಗುವಂಥದ್ದನ್ನು ಹೇಳೋದಕ್ಕೆ ಮನುಷ್ಯನಿಗೆ ಸಾಧ್ಯ ಇಲ್ಲ. ಹಲ್ಲೆಲೂಯ. ದೇವರು ಮಾತ್ರ ಭವಿಷ್ಯತ್ ಗೊತ್ತಿರುವ ದೇವರು ಮಾತ್ರ ತನ್ನ ಸೇವಕರಿಗೆ ಅದನ್ನು ಹೊರಪಡಿಸ್ತಾನೆ ಅಂತೇಳಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಅದಕ್ಕಾಗಿ ಸಹೋದರ ಸಹೋದರಿ, ನಾನು ನೀನು ಆರಾಧನೆ ಮಾಡುವಂಥ ದೇವರು ಬೆಳಕಾಗಿರುವಂಥ ದೇವರಾಗಿದ್ದಾನೆ. ಆತನಲ್ಲಿ ಕತ್ತಲೆ ಇಲ್ಲ. ಆ ದೇವರನ್ನು ನೀನು ನಂಬುವುದೇ ಆದರೆ ನಿನ್ನ ಜೀವಿತದಲ್ಲಿ ಕೂಡ ದೇವರು ಏನು ಕೊಡ್ತಾನೆ? ಬೆಳಕನ್ನು ಕೊಡ್ತಾನೆ. ಹಲ್ಲೆಲೂಯ. ಇಷ್ಟು ಚೆನ್ನಾಗಿ ನಾವು ಕುಂತ್ಕೊಂಡಿದ್ದೀವಿ. ಒಂದು ವೇಳೆ ಕರೆಂಟೇ ಇರಲಾರದೆ ಇದ್ದಿದ್ರೆ, ಲೈಟೇ ಇರಲಾರದೆ ಇದ್ದಿದ್ರೆ ಕೂಡ್ತಿದ್ವಿ ಇಲ್ಲಿ? ಹಲ್ಲೆಲೂಯ. ನಾವು ಒಬ್ರಿಗೊಬ್ರು ಕಾಣಿಸ್ತಾ ಇದೆ. ಒಂದು ವೇಳೆ ಕಾಣಿಸ್ಲಾರದೆ ಕತ್ತಲಿದ್ದಿದ್ರೆ ನಾವು ಕಾಣಿಸೋದಕ್ಕೆ ಸಾಧ್ಯ ಆಗ್ತಿತ್ತಾ? ಬೆಳಕನ್ನು ನಾವೆಲ್ಲರೂ ಇಷ್ಟಪಡ್ತೀವಿ, ಹಗಲನ್ನು ನಾವೆಲ್ಲರೂ ಇಷ್ಟಪಡ್ತೀವಿ. ಅದೇ ರೀತಿಯಾಗಿ ಸತ್ಯವೇದ ಹೇಳ್ತಾ ಇದೆ, ಇದಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳಂಥ ದೇವರು ಆತನ ಇದ್ದು ಬಿಟ್ಟರೆ ಆ ಪರಲೋಕದಲ್ಲಿ ಏನು ಬೇಕಾಗಿಲ್ಲಂತೆ? ಸೂರ್ಯನು ಬೇಕಾಗಿಲ್ಲ, ಚಂದ್ರನು ಬೇಕಾಗಿಲ್ಲ, ಆತನೇ ಅಲ್ಲಿ ಬೆಳಕಾಗಿದ್ದಾನೆ ಎಂಬುದಾಗಿ. ಅಷ್ಟು ಬೆಳಕಾಗಿರುವಂಥ ದೇವರು, ಅಂತಹ ದೇವರನ್ನು ನೀನು ನಂಬಿರುವಂಥದ್ದು. ಹಲ್ಲೆಲೂಯ. ಪ್ರೈಸ್. ಮತ್ತೆ ಇನ್ನೊಂದು ಕಡೆ ವಾಕ್ಯ ಹೇಳುತ್ತೆ, ಆತನು ದಹಿಸುವ ಅಗ್ನಿಯಾಗಿದ್ದಾನೆ. ಬೆಂಕಿ ಅಂತ ದೇವರು ಅಂತೇಳಿ ಬಾಯಲ್ಲಿ ಹೇಳ್ತೀವಿ, ಆದರೆ ಆ ಬೆಂಕಿ ಅಂತ ದೇವರು ಯಾರಂತೇಳಿ ನಮಗೆ ಗೊತ್ತಿಲ್ಲ. ಹಲ್ಲೆಲೂಯ. ನಾವು ನೋಡ್ತೀವಿ, ದೇವರ ವಾಕ್ಯ ಹೇಳುತ್ತೆ, ಬೆಂಕಿ ಅಂತ ದೇವರು ಯಾರ್ರೀ? ಯೇಸು ಕ್ರಿಸ್ತನೆಂಬುದಾಗಿ. ಹಲ್ಲೆಲೂಯ. Praise Lord. ದಹಿಸುವ ಅಗ್ನಿ ಎಂಬುದಾಗಿ ವಾಕ್ಯ ಹೇಳುತ್ತೆ. ಹಲ್ಲೆಲೂಯ. ಸೃಷ್ಟಿಕರ್ತನಾದಂಥ ದೇವರು, ಸರ್ವೇಶ್ವರನಾದಂಥ ದೇವರು, ಸರ್ವವಲ್ಲಭನಾಗಿರುವಂಥ ದೇವರು, ಸರ್ವಾಧಿಕಾರಿಯಾಗಿರುವಂಥ ದೇವರು, ಸರ್ವಜ್ಞಾನಿಯಾದಂಥ ದೇವರು ನಾನು ನೀನು ಆರಾಧನೆ ಮಾಡುವಂಥ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ಆತನನ್ನು ಪರಿಪೂರ್ಣವಾಗಿ ನಮ್ಮ ಜೀವಿತದಲ್ಲಿ ನಾವೇನು ಮಾಡಬೇಕು? ಆಹ್ವಾನ ಮಾಡಬೇಕು ಪ್ರಿಯರೇ. ಒಂದು ವೇಳೆ ಆಹ್ವಾನ ಮಾಡಲಾರ್ದೆ ಆತನನ್ನು ಹೊರಗಡೆ ಇಟ್ಟರೆ ಖಂಡಿತವಾಗಿ ಕೂಡ ನಾವೇನಾಗ್ತೀವಿ ರೀ? ಆ ಕತ್ತಲೆಯ ಜೀವಿತವನ್ನು, ಲೋಕದ ಜೀವಿತವನ್ನು ಜೀವಿಸುವವರಾಗ್ತೀವಿ. ಅದಕ್ಕಾಗಿ ಇವತ್ತಿನ ದಿವಸ ನಾವು ನಂಬೋಣ, ವಿಶ್ವಾಸ ಇಡೋಣ. ದೇವರಾತ್ಮನು ನಮ್ಮಲ್ಲಿದ್ದಾನೆ. ದೇವರಾತ್ಮನು ನನಗೆ ಬಲವನ್ನು, ಶಕ್ತಿಯನ್ನು ಕೊಡ್ತಾನೆ. ದೇವರ ಬೆಳಕು ನನ್ನಲ್ಲಿದೆ. ಆ ಬೆಳಕು ಕತ್ತಲೆಯನ್ನು ಎಷ್ಟು ಮಾತ್ರವೂ ಕೂಡ ಏನು ಮಾಡೋದಿಲ್ಲ, ಅದು ಸೇರೋದಿಲ್ಲ. ನಾನು ಹೋಗುವಲ್ಲೆಲ್ಲ ನನಗೆ ದೇವರು ಬೆಳಕೇ ಕೊಡ್ತಾನೆ. ನನ್ನನ್ನು ದೇವರ ಆಶೀರ್ವಾದದ ನಿಧಿಯನ್ನಾಗಿ ಅಬ್ರಹಾಮನಂತೆ ಮಾರ್ಪಡಿಸ್ತಾನೆ ಎಂಬುದಾಗಿ ಸಂಪೂರ್ಣವಾಗಿ ನಾವು ನಂಬುವವರಾಗೋಣ. ಈ ಸಮಯದಲ್ಲಿ ನಾವು ಎಲ್ಲಿ ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ನಿನ್ನನ್ನು ನಾಶನದ ಕಡೆಗೆ ತೆಗೆದುಕೊಂಡು ಹೋಗ್ಬೇಕಂತೇಳಿ ಸೈತಾನ್ ಇಷ್ಟಪಟ್ಟರೆ, ನಿನ್ನನ್ನು ನಿತ್ಯ ಜೀವದ ಕಡೆಗೆ ನಡೆಸಬೇಕಂತೇಳಿ ದೇವರು ಯಾರ ಮೂಲಕವಾಗಿಯೋ, ಒಬ್ಬ ವ್ಯಕ್ತಿಯ ಮೂಲಕವಾಗಿರ್ಬೋದು, ಒಬ್ಬ ಸೇವಕನ ಮೂಲಕವಾಗಿರ್ಬೋದು, ಒಬ್ಬ ವಿಶ್ವಾಸಿಯ ಮೂಲಕವಾಗಿರ್ಬೋದು, ಪರಿಸ್ಥಿತಿಗಳ ಮೂಲಕವಾಗಿರ್ಬೋದು, ಆತನು ತನ್ನ ಬಳಿಗೆ ನಿನ್ನನ್ನು ಕರೆದಾಗ ನೀನು ಸಂಪೂರ್ಣವಾಗಿ ಆತನನ್ನು ನಂಬುವುದೇ ಆದರೆ, ವಿಶ್ವಾಸ ಇಡುವುದೇ ಆದರೆ, ಈ ಲೋಕ ಶಾಶ್ವತವಲ್ಲ.
ಈ ಲೋಕ 80 ವರ್ಷನೋ 90 ವರ್ಷನೋ 100 ವರ್ಷ ಆದಮೇಲೆ ಈ ಲೋಕವನ್ನು ಬಿಟ್ಟು ಹೋಗಬೇಕು. ಹೋಗೋದರೊಳಗಡೆ ಆಗಿಯೇ ಮುಂದೆ ನನ್ನ ಜೀವನ ಏನಾಗಿದೆ, ನನ್ನ ಬದುಕು ಏನಾಗಿದೆ, ನನ್ನ ಆತ್ಮ ಒಳಗಡೆ ಇರುವಂಥ ಆತ್ಮ ಎಲ್ಲಿಗೆ ಹೋಗುತ್ತೆ? ಈ ಶರೀರ ಮಣ್ಣಿನಿಂದ ಬಂದಿರುವಂಥದ್ದು ಮಣ್ಣಿಗೆ ಹೋಗುತ್ತೆ, ಆತ್ಮ ದೇವರು ಸೃಷ್ಟಿ ಮಾಡಿರುವಂಥದ್ದು ಅದು ಎಲ್ಲಿಗೆ ಹೋಗುತ್ತೆ? ದೇವರು ನಂಬಿದರೆ ಪರಲೋಕ ಪರದೇಶಿ, ದೇವರನ್ನು ನಂಬಲಾರದೇ ಇದ್ದರೆ ಪಾತಾಳ ನರಕ. ಸಹೋದರ ಸಹೋದರಿಯೇ, ಇವತ್ತಿನ ದಿವಸ ಬೆಳಕಾಗಿರುವ ದೇವರು ನಿನ್ನ ಜೀವಿತದಲ್ಲಿ ಬೆಳಕನ್ನು ಕೊಡಬೇಕಂತೇಳಿ ಇಷ್ಟಪಟ್ಟಿದ್ದಾನೆ. ನಿನ್ನಲ್ಲಿರುವಂಥ ಅಜ್ಞಾನ ಎನ್ನುವಂಥ ಕತ್ತಲೆ, ಅಹಂಭಾವ ಎನ್ನುವಂಥ ಕತ್ತಲೆ, ಅಸಮಾಧಾನ ಎನ್ನುವಂಥ ಕತ್ತಲೆ, ಭಯಂಕರವಾದಂಥ ಕಷ್ಟಗಳ ಪರಿಸ್ಥಿತಿಗಳು ಎನ್ನುವಂಥ ಕತ್ತಲೆ, ಆ ಎಲ್ಲ ಕತ್ತಲೆಯನ್ನು ದೇವರು ತೊಲಗಿಸ್ತಾನೆ. ಕಾರಣ ಆತನು ಬೆಳಕಾಗಿದ್ದಾನೆ. ನಿನ್ನ ರೋಗ ಎನ್ನುವಂಥ ಕತ್ತಲೆ, ಸಾಲ ಎನ್ನುವಂಥ ಕತ್ತಲೆಯನ್ನು ದೇವರು ತೊಲಗಿಸಿದ್ದಾನೆ. ಇವತ್ತು ನೀನು ನಂಬ್ತೀಯ, ವಿಶ್ವಾಸ ಇಡ್ತೀಯ, ನನ್ನ ದೇವರು ನನ್ನನ್ನು ಬದಲಾಯಿಸಿದ್ದಾನೆ, ನನ್ನ ದೇವರು ನನಗೆ ವಿಮೋಚನೆಯನ್ನು ಕೊಟ್ಟಿದ್ದಾನೆ, ನನ್ನ ದೇವರು ನನಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ನಾನು ಇನ್ನೂ ಸೈತಾನನ ಪಕ್ಷದವನಲ್ಲ, ನಾನು ಸೃಷ್ಟಿಕರ್ತನಾದಂಥ ದೇವರನ್ನು ಆರಾಧನೆ ಮಾಡುವಂಥ ಮಗನೂ ಎಂಬುದಾಗಿ, ಮಗಳು ಎಂಬುದಾಗಿ ನೀನು ನಂಬ್ತೀಯ? ನನ್ನ ದೇವರು ಬೆಳಕಾಗಿದ್ದಾನೆ, ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ. ಆತನ ಮಕ್ಕಳಾದಂಥ ನಾವು ಕೂಡ ಬೆಳಕಿನವರಂತೆ, ಹಗಲಿನವರಂತೆ ನಡೆಯುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ಸಹೋದರ ಸಹೋದರಿ, ಆತನನ್ನು ನಂಬೋಣ, ವಿಶ್ವಾಸ ಇಡೋಣ, ನಮ್ಮ ಜೀವಿತವನ್ನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಳ್ಳೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ಸ್ವಾಮಿ 100ರಷ್ಟು ಫಲ ಕೊಡು, ನೀನು ಸಹಾಯ ಮಾಡಿ ನಡೆಸು ಸ್ವಾಮಿ. ದೇವರ ಕರ್ತನೆ, ಅದ್ಭುತವಾಗಿ ಸ್ವಾಮಿ ಈ ಒಂದು ಸ್ವಾಮಿ ಮನೆಯನ್ನು ನೀನು ಆಶೀರ್ವಾದ ಮಾಡಯ್ಯ. ಕರ್ತನೆ ದೇವರೇ, ಪ್ರಾರ್ಥಿಸ್ತಾ ಇದ್ದೇವಪ್ಪ. ಕರ್ತನೆ, ಯಾವ ಒಂದು ಕತ್ತಲೆ ಇದೆಯೋ ಆ ಕತ್ತಲೆ ಎಲ್ಲ ಸ್ವಾಮಿ ನಿನ್ನ ವಾಕ್ಯದ ಮೂಲಕವಾಗಿ ನೀನು ಬೆಳಕಾಗಿ ಮಾರ್ಪಡಿಸಿದೆ ಎಂಬುದಾಗಿ ಸ್ವಾಮಿ ನಾವು ನಂಬ್ತಾ ಇದ್ದೇವಪ್ಪ. ಸಂಪೂರ್ಣವಾಗಿ ವಿಮೋಚನೆಯನ್ನು ಸ್ವಾಮಿ, ಸ್ವಾತಂತ್ರ್ಯವನ್ನು ಸ್ವಾಮಿ ಕರ್ತನೆ ಘೋಷಿಸ್ತಾ ಇದ್ದೇವೆ. ಎಲ್ಲ ದಾಸತ್ವದ ಬಂಧನ ಯೇಸು ಕ್ರಿಸ್ತನ ನಾಮದಲ್ಲಿ, ಎಲ್ಲ ಸಂಕೋಲೆಗಳು ಯೇಸು ಕ್ರಿಸ್ತನ ನಾಮದಲ್ಲಿ ಕಳಚಿ ಬೀಳಲಿ, ಕಟ್ಟುಗಳೆಲ್ಲ ಕಳಚಿ ಬೀಳಲಿ, ಬಂಧನಗಳೆಲ್ಲ ಬಿಡುಗಡೆಯಾಗಲಿ, ಸಂಪೂರ್ಣವಾದಂಥ ವಿಮೋಚನೆ ಉಂಟಾಗಲಯ್ಯ. ಕೂಡಿ ಬಂದಿರತಕ್ಕಂಥ ಎಲ್ಲರನ್ನ, ಅವರ ಕುಟುಂಬಗಳು, ಮಕ್ಕಳೆಲ್ಲರನ್ನ ಸ್ವಾಮಿ ದೇವರೇ ಕರ್ತ ನಿನ್ನ ಆಶೀರ್ವಾದ ಮಾಡಯ್ಯ. ರಕ್ಷಣೆ ಮಾರ್ಗ, ರಕ್ಷಣಾ ಅಂದ್ರೆ ರಕ್ಷಣೆ ಜೀವಿತ ಒದಗಿಸಿಕೊಡು ದೇವರೇ. ಸಂಪೂರ್ಣವಾಗಿ ದೇವರ ಮಕ್ಕಳಾದಂಥ ನಾವು ಯಾವ ರೀತಿಯಾಗಿ ಈ ಲೋಕದಲ್ಲಿ ಜೀವಿಸಬೇಕು, ನಡೆಯಬೇಕು ಎನ್ನುವಂಥ ಭಕ್ತಿಯ ಜೀವಿತವನ್ನು ಇವರು ಕಟ್ಟಿಕೊಳ್ಳುವಂತೆ, ಲೋಕವನ್ನಲ್ಲ ಸ್ವಾಮಿ, ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬದ ಜೀವಿತವಲ್ಲ, ದೇವ ಆತ್ಮಾನುಸಾರವಾಗಿ ನಡೆದುಕೊಳ್ಳುವಂತೆ ನೀನು ಎಲ್ಲವನ್ನು ನಮಗೆ ಅನುಗ್ರಹಿಸ್ತೀ ಎಂಬುದಾಗಿ, ನಿರೀಕ್ಷೆಯನ್ನು ಹುಟ್ಟಿಸುವವನು ಪೂರೈಸುವವನು ನೀನೇ ಆಗಿದ್ದಿ ಎಂಬುದಾಗಿ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ನೀನೇ ಆಗಿದ್ದಿ ಎಂಬುದಾಗಿ ಪರಿಪೂರ್ಣವಾಗಿ ನಂಬುತ್ತಾ ವಿಶ್ವಾಸ ಇಡುತ್ತಾ ನೀನು ಎಲ್ಲ ಗಳಿಗೆಯಲ್ಲಿ, ಎಲ್ಲ ವೇಳೆಯಲ್ಲಿ, ಎಲ್ಲ ಸಮಯದಲ್ಲಿ, ಪ್ರತಿ ಕ್ಷಣ ಅನು ದಿನವೂ ಕೂಡ ನಮಗೆ ಯಾವಾಗಲೂ ಒಳ್ಳೆಯದನ್ನೇ ಮಾಡ್ತೀ ಎಂಬುದಾಗಿ ಭರವಸೆಯುಳ್ಳವರಾಗಿ ನಿನ್ನ ಮೇಲೆ ಆತುಕೊಂಡು ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡಿ ನಡೆಸಿ. ನೀವು ತಾನೇ ಮಹಿಮೆ ಬರಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಸಂಪೂರ್ಣವಾಗಿ ಬೆಳಕು ಈ ಮನೆಯಲ್ಲಿ ತುಂಬಿಕೊಳ್ಳಲಿ. ಅದ್ಭುತವಾದಂಥ ಕಾರ್ಯಗಳು ಈ ಗ್ರಾಮದಲ್ಲೆಲ್ಲ ನೆರವೇರಲಿ ಸ್ವಾಮಿ, ನಡೆಯಲಯ್ಯ. ಕತ್ತಲೆ ಯೇಸುವಿನ ನಾಮದಲ್ಲಿ ಸಂಪೂರ್ಣವಾಗಿ ದೂರವಾಗಿ ಸ್ವಸ್ಥತೆ ಉಂಟಾಗಲಿ ಎಂಬುದಾಗಿ ಅತಿ ಬೇಗನೆ ಬರಲು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಬೇಕು, ಅಲಂಕರಿಸಬೇಕು, ಬಲಪಡಿಸುವಿಕೆ ಕೂಡಿ ಬಂದರೆ ಇವರ ಸಂಗಡಲ್ಲೂ, ಸಕಲ ಸದ್ಭಕ್ತರ ಸಂಗಡಲ್ಲೂ, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ.